ಹಗಲು ರಾತ್ರಿ ಅನ್ನದೇ ಜನಸೇವೆ ಮಾಡುತ್ತಿರುವ ತಹಶೀಲ್ದಾರ್ ಸುಧೀಂದ್ರ. ಕೋಲಾರ ಜಿಲ್ಲೆ ಶ್ರೀನಿವಾಸಪುರದ ತಹಶೀಲ್ದಾರ್ ಉತ್ತಮ ಕಾರ್ಯಕ್ಕೆ ಸಾರ್ವಜನಿಕರಿಂದ ಶಭಾಷ್ಗಿರಿ. ಶ್ರೀನಿವಾಸಪುರ ತಾಲೂಕಿನ ಬೀರಗಾನಹಳ್ಳಿ ಗ್ರಾಮಕ್ಕೆ ಸಂಜೆ ಏಳು ಗಂಟೆಗೆ ಭೇಟಿ. ಜಲಜೀವನ್ ಮಿಷನ್ ಯೋಜನೆಯಲ್ಲಿ ವಾಟರ್ ಟ್ಯಾಂಕ್ ನಿರ್ಮಿಸಲು ಸ್ಥಳ ಪರಿಶೀಲನೆಯನ್ನು ತಹಶೀಲ್ದಾರರು ನಡೆಸಿದ್ದಾರೆ. ಹಾಗೆ ಆ ಗ್ರಾಮದಲ್ಲಿರುವ ಸಮಸ್ಯೆಗಳ ಬಗ್ಗೆ ಗ್ರಾಮಸ್ಥರ ಹತ್ತಿರ ಪರಿಶೀಲನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀನಿವಾಸಪುರ ಪೊಲೀಸ್ ಠಾಣೆಯ ಪಿಎಸ್ಐ ಜಯರಾಮಣ್ಣ ಹಾಗೂ ಪೊಲೀಸ್ ಸಿಬ್ಬಂದಿ ಹಾಗೂ ತಹಶೀಲ್ದಾರ್ ಸುಧೀಂದ್ರರವರ ಉತ್ತಮ ಕಾರ್ಯಕ್ಕೆ ಜನರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ವರದಿ ಶಿವಪ್ರಸಾದ್, ಶ್ರೀನಿವಾಸಪುರ.
ಯಾಕಂದ್ರೆ ನಾವು ಬಡವರು ಸರ್, ಜಾಗ ಇದ್ದಿದ್ರೆ ಹೋದ್ರೆ ಹೋಗ್ಲಿ ಅಂತ ಸರ್.
ನನಗೆ ನನಗೆ ನೋಡಪ್ಪ,
ನಾವು ರಿಕ್ವೆಸ್ಟ್ ಮಾಡ್ಕೊಂತ ಇದ್ದೀವಿ ನಿಮ್ಮ ಹತ್ರ.
ಇಲ್ಲಿ ಮಾಡಪ್ಪ, ಇಲ್ಲಿ ಇನ್ನೇನ್ ಮಾಡ್ತಾರೆ? ಏ ಅಲ್ಲೆಲ್ಲ ಆಗಲ್ಲ, ಅಲ್ಲಿ ಮರ ಬರುತ್ತೆ.
ಆಯ್ತು, ಇಲ್ಲೇ ಮಾಡಿ ಬಿಡಪ್ಪ. ಆಯ್ತು ಬಿಡಪ್ಪ, ಇಲ್ಲೇ ಮಾಡ್ಲಿ ಬಿಡಪ್ಪ, ಇಲ್ಲೇ ಮಾಡಪ್ಪ. ಸುಮ್ಮನೆ ಯಾಕೆ ತಕರಾರು ಮಾಡ್ಕೋಬೇಡ್ರಿ, ಸುಮ್ಮನೆ ಹೋಗ್ರ. ಎಷ್ಟು ಬೇಕು ಸರ್?
ಆಗ್ಬಿಡುತ್ತೆ ಇಲ್ಲಿ
ಎಷ್ಟು? ಒಂದು ಹತ್ತು ಅಡಿ, ಹತ್ತು ಅಡಿ ಅಷ್ಟೇ ಸರ್ ಬೇಕಾದ್ರೆ.
ಏ ನೀ- ನಿನ್ಗೆ ನೋಡಪ್ಪ, ಅಲ್ಲೇ ಬಂದು ಕುತ್ಕೊಂಡು ನೆರಳಲ್ಲಿ
ಮಳೆ ಬಂದ್ರೆ ನೆನೆಯಲ್ಲ, ಬಿಸಿಲು ಬಂದ್ರೆ ಒಣಗಲ್ಲ.
ಈಗ ಅಲ್ಲೂ ಎಂ ಎಲ್ ಅವ್ರು ಪೂಜೆ ಮಾಡಿ ನಮ್ಮೂರಲ್ಲಿ ಆಗಿಂದ ಗಲಾಟೆ ಸರ್, ಒಂದ್ ನಿಮಿಷ ಸರ್. ಸರ್, ಆಗಿಂದ ಗಲಾಟೆ ಮಾಡಿ ಅದನ್ನ ಅಡ್ಡಪಡಿಸ್ತಾ ಇದ್ದಾರೆ ದೊಡ್ಡ ವ್ಯಕ್ತಿಗಳೆಲ್ಲ. ಜನಕ್ಕೆ ಅನುಕೂಲ ಆಗತ್ತಂದ್ರೆ ಅಲ್ಲೇ ಮಾಡ್ಬೋದಲ್ಲ ಸರ್, ನಾವಷ್ಟೇ.
ಮರದ ಕೆಳಗೆ ಇರೋ ಹೇಳ್ತೀನಿ.
ಎಮ್ ಎಲ್ ಎ ಸಾಹೇಬ್ ಜೊತೆ ನಾನು ಮಾತಾಡ್ತೀನಿ.
ఇప్పుడు ఆ యొక్క చెప్పింది వింటారా?
ಅವ್ರು ಹೇಳಿರೋದು
ಬೌಂಡ್ರಿ ಫಿಕ್ಸ್
నా ఉన్నానా నువ్వు? ఆ యొక్క చెప్పింది మీరు వింటారా? లేదంటే ఆ యొక్క తీర్మానం చేసుకొని చెప్పండి.
చెప్పినారు కదా, ఎవరో పెద్దోళ్ళు వినాలి కదా.
ಆಯ್ತು ಮಾಡಿ ಸರ್.
ఎక్స్ట్రా మాట్లాడొద్దంట.
ಸರ್ ಆಯ್ತು, ಇಲ್ಲೇ ಮಾಡಿ ಸುಮ್ಮನೆ ಏ ಸುಮ್ಮನೆ ಇರು. ಆಯ್ತು ಮಾಡಿ ಸರ್, ಆಯ್ತು ಮಾಡಿ ಸರ್, ಬಿಡಿ ಸರ್.
ಬಿಡಿ.
ಏ ಇಲ್ಲೇ ಸುಮ್ಮನೆ ಮತ್ತೆ ತಕರಾರು ಮಾಡಬಾರ್ದು.
ಹತ್ತಡಿ ಹತ್ತಡಿ.
ಏ గడారు ఉందేమంటారా? అదంతా తిరగా తిరగా సాయం చెప్పినాక అయిపోయా. ఇంకేం మాట్లాడకూడదు. ఇచ్చిపెట్టు, నీకే తొందర లేదు, నీకు ఆరాంగా ఉంటుంది. కలుపుకోండి, ఏమి?
ಏ ಯಾರಿಗೂ ಒಂದು ಒಂದ್
అబ్బే, దాని నుంచి తొందర ఏంది? స్పీడ్కి అయిపోయింది
ಒಂದ್ ಇಂಚು ಜಮೀನ್ ಯಾರಿಗೂ ಸಿಗಲ್ಲ ನಿಮ್ಗೆ, ಯಾರಿಗೂ ಬರಲ್ಲ. ಎಬ್ಬಿಸ್ತಾರೆ. ಗೌರ್ಮೆಂಟ್ ಹೇಳಿದೆ ಇಮಿಡಿಯೇಟ್ ಆಗಿ ಎಲ್ಲ ತೆರವುಗೊಳಿಸ್ಬೇಕು ಅಂತ ತೆರವುಗೊಳಿಸ್ತೀವಿ. ಅದನ್ನು ಸ್ವಲ್ಪ ದಿವಸ ವೆಯ್ಟ್ ಮಾಡಿ.
ಜಮೀನು ಏನಾದ್ರು ಮಾತಾಡ್ತಾರೆ, ಇಲ್ದ್ರೆ ಏನ್ ಸರ್ ಮಾಡಿ?
ನನಗೂ ಜಮೀನಿಲ್ಲಪ್ಪ.
ఒక అధికారి వచ్చినాక గవర్నమెంట్
ఇట్లా ఎంత పెట్టారు మీరు అగ్గిలో వద్దుండు వద్దుండు అనేది ఎలా అట్లా పని?
ఎవరు చేయమంటారు కదా, జేసీబీలే. ఎవరు చేయమంటారు? నిన్నేమన్నా చేయమంటారా?
సుಮ್ಮನೆ ఇర్రా.